Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ 7 ಗಂಟೆ ಆಗ್ತಾ ಬಂತು ಫ್ರೆಂಡ್ಸ್. ಇವತ್ತು ಮಂಗಳವಾರ, ಸಂಜೆಯಿಂದ ಮಳೆ ಬರೋಂಗಿದೆ. ಸೊ ಹಾಗೆ ವ್ಲಾಗ್ ಸ್ಟಾರ್ಟ್ ಮಾಡಿಬಿಡೋಣ ಅಂಥೇಳಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಮಳೆ ಕೂಡ ಹನಿಗಳು ಹಾಕ್ತಾಯಿದೆ, ಎಲ್ಲ ಕ್ಲೋಸ್ ಮಾಡಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ನನ್ನ ಮಂಗಳವಾರ ಈವ್ನಿಂಗ್ ರೂಟೀನ್ ಯಾವ ಥರ ಇರುತ್ತೆ ನೋಡೋಣ. ಸೊ ನೈಟ್ ರೂಟೀನ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ಮನೆಗೆ ಹೋದ್ಮೇಲೆ ಮತ್ತೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಎಲ್ಲೂ ಹೋಗ್ದಿರೋ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಓಕೆನಾ? ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನೋಡಿ, ಲೈಟಾಗಿ ರೋಡ್ ನೆನೆಯೋ ಅಷ್ಟು ಮಳೆ ಬಿತ್ತು, ಎಲ್ಲ ಕ್ಲೋಸ್ ಮಾಡಿದ್ದೀನಿ. ಏನು ಮಾಡ್ತಾ ಇದೀಯ ಉಂಡ? ಹಾಂ, ಏನಾಗೋಯ್ತು? ಹಾಂ, ಎಲ್ಲ ಹಬ್ಬು ಆಯಿತು ಅನ್ಬೇಕು.
ನೋಯಾಯ್ತು. ಅಬ್ಬು ಆಯ್ತು.
ಸೊ ಇದು ಹಿಂದಿನ ಬ್ಲಾಗಲ್ಲಿ ನಾನು ರೆಕಾರ್ಡ್ನ ಮಾಡ್ಕೊಂಡಿದ್ದಂಥ ಬಟ್ಟೆಗೆ, ಅಂದರೆ ಮಿಷಿನ್ ಬಟ್ಟೆನ ಹಾಕೋದನ್ನು ರೆಕಾರ್ಡ್ ಮಾಡ್ಕೊಂಡಿದ್ದೆ. ಸೊ ಆ ವ್ಲಾಗ್ಸ್ ತುಂಬ ಲಾಂಗ್ ಆಗುತ್ತೆ ಅಂಥೇಳಿ ನಾನು ಅದು ಆ ವ್ಲಾಗಲ್ಲಿ ಹಾಕಿರಲಿಲ್ಲ, ಮತ್ತು ಈ ವ್ಲಾಗ್ಸಲ್ಲಿ ಹಾಕ್ತಾಯಿದ್ದೀನಿ. ಈ ಮಿಷಿನ್ ತುಂಬಾ ನಿಜವಾಗ್ಲೂ ಕ್ಲೀನ್ ಮಾಡುತ್ತೆ ಬಟ್ಟೆ. ಏನಂದರೆ ನಾವು ಕೈಯಿಂದ ನೀರು ಹಾಕ್ಕೊಳ್ಳೋದು ಮತ್ತು ಹಿಂಡಾಕೋದು ಅಷ್ಟು ಕಷ್ಟ ಬಿಟ್ಟರೆ ಈ ಬಟ್ಟೆ ಮಾತ್ರ ತುಂಬ ಚೆನ್ನಾಗಿದೆ, ಯೂಸ್ ಆಗುತ್ತೆ, ಖಂಡಿತ ತಗೋಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಣಗಾಕಿರೋಂಥ ಬಟ್ಟೆನ ಎಲ್ಲ ಎತ್ತಿಕೊಳ್ಬೇಕು. ನೋಡಿ, ಇನ್ನೂ ಒಣಗಿಲ್ಲ ಬಟ್ಟೆಗಳು. ಸೊ ಹಾಗೆ ಬಿಡ್ತೀನಿ ಇವತ್ತು, ನಾಳೆ ಹಂಗೆ ಎತ್ಕೊಳ್ಳೋಣ. ಮನೆಗೆ ಬಂದು ಮತ್ತೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡಿದ್ದೀನಿ ಫ್ರೆಂಡ್ಸ್. ಇವಾಗ ಗಿಡಕ್ಕೆ ಹೋಗಿ ನೀರು ಹಾಕಿ ಬರೋಣ. ಫಸ್ಟು ಬಟ್ಟೆ ಎಲ್ಲ ಒಣಗಿಲ್ಲ ಇನ್ನೂ, ಹಾಗೆ ಬಿಟ್ಟಿದ್ದೀನಿ. ಸೊ ಒಣಕೊಳ್ಳಿ, ಸ್ನಾನಕ್ಕೆ ನೀರು ಇಟ್ಟಿದ್ದೀನಿ. ಸೊ ಬಿಸಿ ಆಗೋ ಅಷ್ಟರಲ್ಲಿ ಒಂದು ಕಡೆ ಟೀ ಬಿಟ್ಬಿಟ್ಟು ಹೋಗಿ ನೀರು ಹಾಕ್ಬಿಟ್ಟು ಬಂದುಬಿಡ್ತೀನಿ. ಬೇಗ ಬೇಗನೆ ಕೆಲಸನ ಮಾಡ್ಕೋಬೇಕು. ಸೊ ಇವತ್ತು ಮಂಗಳವಾರ ರುಟೀನ ಶೇರ್ ಮಾಡ್ತಾ ಇದ್ದೀನಿ ಅಲ್ವಾ. ಸೊ ಆಲ್ಮೋಸ್ಟ್ ಎಲ್ಲ ಕೆಲಸನೂ ಆಗಿದೆ. ಬೇಗ ಬೇಗನೆ ಸ್ನಾನ ಮುಗಿಸಿ ಪೂಜೆ ಮುಗಿಸ್ಬಿಟ್ಟು ಆಮೇಲೆ ಬೇರೆ ಏನೇನು ಕೆಲಸ ಇದೆ ಅಂತ ಹೇಳಿ ಸೊ ಆಮೇಲೆ ನೋಡೋಣ. ನೋಡಿ, ಟೈಮ್ ತುಂಬಾ ಆಗೋಯ್ತು, 8 ಗಂಟೆ ಆಗೋಯ್ತು, 7:45 ಆಗಿದೆ. ಅಷ್ಟರಲ್ಲಿ 8 ಗಂಟೆ ಒಳಗಡೆ ಪೂಜೆನ ಮುಗಿಸ್ಕೋತೀನಿ. ಆಲ್ಮೋಸ್ಟ್ ಎಲ್ಲ ಕೆಲಸನೂ ಆಗಿದೆ, ಪಾತ್ರೆಗಳಿಲ್ಲ, ಪಾತ್ರೆ ಜೋಡಿಸ್ಬೇಕು. ಸೊ ಬನ್ನಿ, ಬೇಗ ಬೇಗನೆ ಕ್ವಿಕ್ಕಾಗಿ ಮಾಡೋಣ. ಫಸ್ಟು ಗಿಡಕ್ಕೆ ನೀರು ಹಾಕ್ಬಿಡೋಣ. ಇಲ್ಲಿ ಪಾಪು ಆಟ ಆಡ್ಕೊತವನೆ, ಏನೋ ಟೇಬಲ್ ಏನೋ ಜಾಯಿಂಟ್ ಮಾಡ್ತಾ ಇದ್ದಾನೆ. ಏನೋ ಮಾಡ್ತಾ ಇದೀಯಾ?
ಲಕಡಿ ಜೆಂಟ್.
ಲಕ್ಕಡಿ ಜಾಯಿಂಟು, ಟೇಬಲ್ ಜಾಯಿಂಟ್. ಕಾಲಿಗೆ ತಗಲ್ಸ್ಕೋತೀಯಾ? ಹ್ಞೂ,
ಅಮ್ಮ, ಅಮ್ಮ, ಇನ್ನೂ ಲಕಡಿ ಬೇಕು.
ಏನಾಯಿತು? ಹಾಂ, ಇನ್ನೊಂದು ಲಕ್ಕಡಿ.
ಇನ್ನೂ ಲಕಡಿ. ಹಾ, ಇದು.
ಸ್ಟಾರ್ಟಿಂಗಲ್ಲಿ ಒಂದು 4-5 ಚೆಂಡು ಹೂವನ್ನ ನಾನು ಕಿತ್ಕೊಂಡಿದ್ದೆ. ಮತ್ತು ಇನ್ನೂ ಒಂದು 5-6 ಹೂವು ಬಿಟ್ಟಿದೆ, ಮೊಗ್ಗೆಲ್ಲ ಬಿಟ್ಟಿದೆ. ಬಟ್ ಚೆನ್ನಾಗಿ ಬರ್ತಾಯಿದೆ ಗಿಡಗಳು. ಮತ್ತು ಜಾಗ ಮಾತ್ರ ತುಂಬಾ ಇಕ್ಕಟ್ಟಾಗಿದೆ. ಒಂದು ಪಾಟಲ್ಲಿ ಒಂದು 7-8 ಗಿಡ ಬರೋ ಥರ ಒಂದು 10 ಗಿಡನೇ ಇರ್ಬೋದು. ಮೆಣಸಿನ್ಕಾಯಿದು ಹೌದು, ನಾನು ಮೆಣಸಿನ್ಕಾಯಿ ಬೀಜದೆಲ್ಲನೂ ಹಾಕಿದ್ದೆ. ಅದು ನೆಕ್ಸ್ಟ್ ವ್ಲಾಗಲ್ಲಿ ನಾನು ಶೇರ್ ಮಾಡ್ಕೋತೀನಿ ಏನೇನು ಹಾಕಿದ್ದೀನಿ ಅಂಥೇಳಿ. ಮತ್ತು ಅಮ್ಮ ಊರಿಗೆ ಹೋದಾಗ ಸೊ ಈ ಹಲಸಿನ ಗಿಡ, ಫ್ರೂಟ್ಸ್ ಗಿಡಗಳು ಏನಿದೆ ಸೊ ಎಲ್ಲನೂ ಊರಿಗೆ ಕೊಟ್ಟು ಕಳಿಸೋಣ ಅಂದ್ಕೊಂಡಿದ್ದೀನಿ. ಯಾಕಂದರೆ ಇಲ್ಲಿ ಭೂಮಿಯಲ್ಲಿ ಹಾಕಿದ್ರೆ ಚೆನ್ನಾಗಿ ಗಿಡಗಳು ಬರ್ತವೆ, ಹಣ್ಣುಗಳು ಬರುತ್ತೆ. ಸೊ ನಾನು ಈ ಥರ ಹಾಕಿರೋದ್ರಿಂದ ಸೊ ಪಾಟಲ್ಲಿ ಗಿಡನೂ ದೊಡ್ಡದಾಗಲ್ಲ ಮತ್ತು ಹಣ್ಣು ಬಿಡೋದಕ್ಕಾಗೋದಿಲ್ಲ. ಹಾಗಾಗಿ ನಾನು ಸೊ ಹಳ್ಳಿಗೆ ಕೊಟ್ಟು ಕಳ್ಸಿದ್ರೆ ಅಲ್ಲಿ ನಮ್ಮ ಅಣ್ಣವರು ಇರ್ತಾರಲ್ಲ, ಸೊ ಅಲ್ಲಿ ಹೋಗಿ ಗದ್ದೆಯಲ್ಲಿ ಹಾಕಿದ್ರೆ ಚೆನ್ನಾಗಿ ಬಂದು ಹಣ್ಣೆಲ್ಲ ಬಿಡ್ಬೋದು. ಹಲಸಿನದೆಲ್ಲ ತುಂಬಾ ಸ್ವೀಟಾಗಿತ್ತು ಹಲಸಿನ ಹಣ್ಣು. ಆ ಸ್ವೀಟಾಗಿತ್ತು ಅಂಥೇಳಿ ಆ ಬೀಜ ಹಣ್ಣು ಸ್ವೀಟಾಗಿರೋದು ನೋಡಿಬಿಟ್ಟೆ ನಾನು ಬೀಜನ ಹಾಕ್ಕೊಂಡಿದ್ದು. ನೋಡಿದ್ರೆ ಬಂತು, ಒಂದು 3-4 ಗಿಡ ಬಂದಿದೆ. ಸೊ ನಮ್ಮಮ್ಮ ಹೋದ ಸರಿನೇ ತೊಗೊಂಡು ಹೋಗ್ತೀನಿ ಅಂತ ಹೇಳಿದರು, ಹೋಗಿರಲಿಲ್ಲ. ನೋಡ್ಬೋದು ನೀವು ಗಿಡಗಳು ಹೆಂಗಾಗಿದೆ. ಗಿಡದ ಬುಡಕ್ಕೆಲ್ಲನೂ ಅರ್ಧ ಎಲ್ಲ ಒಣಗಿದೆ, ಇನ್ನು ಅರ್ಧ ಎಲ್ಲ ಇದಿದೆ. ಮ್ಯಾಂಗೋ ಗಿಡನೂ ಅಷ್ಟೇ ತುಂಬ ಸ್ವೀಟು ಮತ್ತು ದೊಡ್ಡ ಮಾವಿನ ಹಣ್ಣು ಬಿಡುತ್ತೆ. ಸೊ ತುಂಬ ಚೆನ್ನಾಗಿ ಸುಮ್ಮನೆ ತಿಂದುಬಿಟ್ಟು ಒಂದು ಬೀಜ ಹಾಕೋಣ ಅಂತೇಳಿ ಹಾಕ್ತಾಯಿದ್ದೆ ನಾನು. ಸೊ ಪ್ರತಿಯೊಂದು ಎಲೆ ಗಿಡ ಬಂದಿದೆ, ನಂಗೆ ತುಂಬಾ ಖುಷಿ ಆಗುತ್ತೆ. ಸೊ ಇದಕ್ಕೆ ಮುಂಚೆ ಕೂಡ ನಾನು ಬಟರ್ ಫ್ರೂಟ್ ಏನಿದೆ ಲಾಕ್ಡೌನಲ್ಲಿ ಹಾಕಿದ್ದೆ. ಸೊ ಆ ಗಿಡ ಯಾವ ಥರ ಬರುತ್ತೆ ಅಂತ ಗೊತ್ತಿರಲಿಲ್ಲ. ಸೊ ಏನೋ ಕಳೆ ಇರ್ಬೋದು ಅಂಥೇಳಿ ಸೊ ಕಿತ್ತು ಬಿಸಾಕ್ಬಿಟ್ಟೆ ನಾನು. ಆಮೇಲೆ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ನೋಡಿದ್ರೆ ಬಟರ್ ಫ್ರೂಟ್ ಇತ್ತು. ಅದನ್ನು ಮತ್ತೆ ನೆಡೋಕೆ ಹೋದೆ, ಅದು ಬರಲೇ ಇಲ್ಲ. ಸೊ ಇದು ಪಕ್ಕದ ಮನೆಯವ್ರ ಹತ್ರ ಎಲ್ಲನೂ ಈ ಥರ ಗಿಡಗಳನ್ನ ಹಾಕಿದ್ದಾರೆ. ಸೊ ಅವ್ರು ಇವಾಗ ಹಾಕಿರೋದ್ರಿಂದ ನಮ್ಮ ಗಿಡಕ್ಕೆ ಒಂದು ಸ್ವಲ್ಪ ತೊಂದರೆ ಆಗ್ತಾಯಿದೆ. ಸೊ ಅದಕ್ಕೋಸ್ಕರ ಇನ್ನೊಂದು ಸ್ವಲ್ಪ ದಿವಸ ನಾವು ಖಾಲಿ ಮಾಡ್ತೀವಿ ಅಂತ ಹೇಳಿದ್ದೀನಿ. ಅದಕ್ಕೋಸ್ಕರ ಅವರು ಕೂಡ ಸುಮ್ಮನೆ ಇದ್ದಾರೆ. ಯಾಕಂದರೆ ನಮ್ಮ ಮನೆ ಹತ್ರ ಬಿಸಿಲು ಬರೋದಿಲ್ಲ, ಇನ್ನು ಗಿಡಕ್ಕೆ ಬಿಸಿಲಿಲ್ಲ ಅಂದರೆ ಗಿಡಗಳು ಚೆನ್ನಾಗಿ ಗ್ರೋತ್ ಆಗಲ್ವಲ್ಲ. ಹಾಗಾಗಿ ಮತ್ತು ನಾನು ಗಿಡಕ್ಕೆಲ್ಲ ನೀರು ಹಾಕಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಪೂಜೆ ಮಾಡೋಕೆ ಮುಂಚೆ ಪಾಪು ಮಲಗಿಬಿಡ್ತಾನೆ ಅಂಥೇಳಿ ಸೊ ಅನ್ನಕ್ಕೆ ಇಟ್ಬಿಡೋಣ ಅಂಥೇಳಿ ಬಂದೆ. ಅನ್ನಕ್ಕೆ ಇಟ್ಬಿಟ್ರೆ ನಾನು ಪೂಜೆ ಮಾಡಿ ಬರೋ ಅಷ್ಟರಲ್ಲಿ ವಿಜಿಲ್ ಹಾಕಿರತ್ತೆ ಅಂಥೇಳಿ ಸೊ ರೆಡಿ ಆಗಿರಲಿಲ್ಲ. ಹಂಗೆ ಸ್ನಾನ ಮುಗಿಸಿ ಬಂದು ಫಸ್ಟ್ ಅನ್ನಕ್ಕೆ ಇಡ್ತಾಯಿದ್ದೀನಿ. ಸೊ ಕುಕ್ಕರು, ಹಳೆ ಕುಕ್ಕರ್ ಎಲ್ಲನೂ ಯಾವುದು ಕುಕ್ಕರು ವಿಜಿಲೇ ಹಾಕ್ತಾಯಿಲ್ಲ. ಅದಕ್ಕೋಸ್ಕರ ನಾನು ಇನ್ನೊಂದು ಹೊಸ ಕುಕ್ಕರ್ ಇತ್ತು ನಮ್ಮ ಅಂಗಡಿಯಲ್ಲೇ ಫ್ರೀ ಬಂದಿರೋಂಥ ಕುಕ್ಕರು, ಚಿಕ್ಕದಾಗಿ ತುಂಬ ಕ್ಯೂಟಾಗಿತ್ತು. ಸೊ ಅದನ್ನು ಫಸ್ಟು ನಾನು ಹೊಸ ಕುಕ್ಕರಲ್ಲ ಅಂಥೇಳಿ ನೀಟಾಗಿ ವಾಶ್ ಮಾಡಾದಮೇಲೆ ಸೊ ಅರ್ಧ ಗ್ಲಾಸ್ ಅಕ್ಕಿನ ಹಾಕಿ ಚೆನ್ನಾಗಿ ತೊಳೆದು ಸ್ವಲ್ಪ ಉಪ್ಪು ಹಾಕಿ ಎರಡೇ ಎರಡು ವಿಜಿಲಲ್ಲಿ ತುಂಬಾ ಸಾಫ್ಟಾಗಿ ಅನ್ನ ಬೆಂದಿತ್ತು. ಸೊ ಹಾಗಾಗಿ ಅದನ್ನು ಕೂಡ ಎತ್ಕೊಂಡು ಇನ್ನೂ 2-3 ಕುಕ್ಕರ್ ಇದೆ ನನ್ನ ಹತ್ರ. ಬಟ್ ನಾನೆಲ್ಲ ಯಾವುದ್ರಲ್ಲಿ ಯಾವ ಬ್ಯಾಗಲ್ಲಿ ಕಟ್ಟಿ ಇಟ್ಟಿದ್ದೀನಿ ಅಂತ ಗೊತ್ತಿಲ್ಲ. ಈ ಮನೆಗೆ ಬರೋಕ್ಕೆ ಮುಂಚೆ ನನಗೆ ಸಿಗಲೇ ಇಲ್ಲ ಅದು. ಆಮೇಲೆ ನಾನು ಹುಡ್ಕಕ್ಕೆ ಹೋಗಲಿಲ್ಲ, ಇರೋ ಕುಕ್ಕರಲ್ಲೇ ಒಂದೇ ಕುಕ್ಕರಲ್ಲಿ ಅಡ್ಜಸ್ಟ್ ಮಾಡ್ಕೊತಾ ಇದ್ದೆ. ಸೊ ಇವಾಗ ಇನ್ನೇನು ಖಾಲಿ ಮಾಡ್ತೀವಿ ನಾವು ಒಂದು 15-20 ದಿವಸದಲ್ಲಿ. ಸೊ ನಾವು ಕೂಡ ಮನೆ ಖಾಲಿ ಮಾಡೋದ್ರಿಂದ ಮನೆ ಖಾಲಿ ಮಾಡ್ತೀವಲ್ವ, ಸೊ ಹಾಗಾಗಿ ನಾನು ಆವಾಗೆಲ್ಲ ಬ್ಯಾಗ್ನೂ ನಾನು ಖಾಲಿ ಮಾಡಿ ಮಾಡಿ ನೋಡಬೇಕು. ಸೊ ಎಲ್ಲೋಯ್ತು ಕುಕ್ಕರ್ಗಳು ಅಂಥೇಳಿ ನಂಗೆ ಗೊತ್ತೇ ಇಲ್ಲ. ಚಿಕ್ಕ ಚಿಕ್ಕ ಕುಕ್ಕರ್ಗಳು ನನ್ನ ಹತ್ರ ತುಂಬಾ ಇತ್ತು, 3 ಲೀಟ್ರು 2 ಲೀಟ್ರು ಕುಕ್ಕರ್ಗಳು. ಸೊ ಅದು ಸಿಗ್ತಾನೇ ಇಲ್ಲ. ಮನೆ ಖಾಲಿ ಮಾಡಬೇಕಂದ್ರೆ ಎಲ್ಲ ಬ್ಯಾಗಲ್ಲಿ ಕಟ್ಬಿಟ್ಟಿದ್ದೀವೇನೋ ಅಂದ್ಕೊಂಡು ಸುಮ್ಮನೆ ಇದ್ದೀನಿ. ಸೊ ನೋಡಬೇಕು ಎಲ್ಲಿದೆ ಅಂತ, ಇಲ್ಲ ಎಲ್ಲೋ ಕಳೆದೋಯ್ತೋ ಏನು ಅಂತ ಗೊತ್ತಾಗ್ತಾ ಇಲ್ಲ. ಸೊ ನೋಡೋಣ, ನಮ್ಮಮ್ಮ ಕೂಡ ಹೇಳ್ತಾರೆ ಇಷ್ಟೊಂದು ಕುಕ್ಕರ್ ಇತ್ತಲ್ಲ ಏನು ಮಾಡಿಬಿಟ್ಟೆ ಅಂಥೇಳಿ.
ನೀವು ನೋಡ್ಬೋದು ಎಷ್ಟು ಕ್ಯೂಟಾಗಿದೆ ಅಂತ ಹೇಳಿ. ತುಂಬಾ ಚೆನ್ನಾಗಿದೆ ಕುಕ್ಕರ್, ನಂಗೆ ತುಂಬಾ ಇಷ್ಟ ಆಯಿತು. ಸೊ ನಮ್ಮ ಮನೆಯವ್ರಿಗೂ ತುಂಬ ಇಷ್ಟ ಆಯಿತು ಕುಕ್ಕರು. ಸೊ ಹಾಗೆ ಅನ್ನಕ್ಕೆ ಇಟ್ಬಿಟ್ಟು ಗಂಟ್ಲೇನೋ ತುಂಬಾ ನೋವಾಗ್ತಾಯಿತ್ತು. ಈ ನಡುವೆ ನಮಗೆ ಕೋಲ್ಡು ಕೆಮ್ಮು ಹೋಗ್ತಾನೇ ಇಲ್ಲ. ಸೊ ಹಾಗಾಗಿ ಈ ನಡುವೆ ಬರೀ ಬಿಸಿನೀರೇ ಕುಡಿತಾ ಇದ್ದೀವಿ ನಾನು ಪಾಪು ಇಬ್ಬರೂ. ಮತ್ತು ಪೂಜೆ ಮಾಡೋಕೆ ಮುಂಚೆನೇ ಒಂದು ಗ್ಲಾಸ್ ನೀರು ಕುಡಿದ್ಬಿಟ್ಟು ಸೊ ಆಮೇಲೆ ಪೂಜೆ ಮಾಡ್ಕೊಳ್ಳೋಣ ಅಂಥೇಳಿ ನೀರು ಕುಡಿತಾ ಇದ್ದೀನಿ. ಸೊ ನೀರು ಕುಡಿದ್ಮೇಲೆ ಒಂದು ಸ್ವಲ್ಪ ಇದಾಯಿತು, ಇಲ್ಲಾಂದರೆ ಫುಲ್ ಹೊಟ್ಟೆ ಎಲ್ಲ ಹಿಡ್ಕೊಂಡಂಗೆ ಆಗಿಬಿಟ್ಟಿತ್ತು ನನಗೆ. ಆಮೇಲೆ ತೆಂಗಿನಕಾಯಿ ಇರಲಿಲ್ಲ ಅಡುಗೆ ಮಾಡೋದಕ್ಕೆ. ಪೂಜೆ ಎಲ್ಲ ಮುಗಿಸ್ಬಿಟ್ಟು ಬಂದು ಅಡುಗೆ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಅಡುಗೆನ ಮಾಡ್ಕೋತಾ ಇದ್ದೀನಿ. ಸೊ ತೆಂಗಿನಕಾಯಿ ತುಂಬಾ ಚೆನ್ನಾಗಿ ಬಲ್ತಿರೋ ಕಾಯಿ ಇತ್ತು, ಹಳೆ ಕಾಯಿ. ಸೊ ಅದರಲ್ಲಿ ಏನೋ ಒಂದು ಚಿಕ್ಕದು ಹೂವು ಬರುತ್ತೆ ನೋಡಿ, ಸೊ ಅದು ಬರೋಕ್ಕೆ ಸ್ಟಾರ್ಟ್ ಆಗಿತ್ತು. ಸೊ ನಾನು ಅದಕ್ಕೆ ಮುಂಚೆನೇ ಒಡೆದ್ಬಿಟ್ಟೆ ಕಾಯಿನ. ಯಾವತ್ತೂ ಅಷ್ಟೇ ಕಾಯಿ ತೊಗೊಳ್ಬೇಕಂದ್ರೆ ಈ ಥರ ಹಳೆ ಕಾಯಿ ನೋಡಿ ತೊಗೊಳ್ಬೇಕು. ಸೊ ಆವಾಗ ಬಲ್ತಿರೋ ಅಂಥ ಕಾಯಿ ಸಿಗುತ್ತೆ ನಮಗೆ. ತುಂಬ ಬಲ್ತಿದೆ, ತುಂಬ ಚೆನ್ನಾಗಿದೆ ಕಾಯಿ. ಈ ಥರ ಕಾಯಿಗಳು ನೋಡಿದಾಗ ನಂಗೆ ತುಂಬಾ ಇಷ್ಟ ಆಗುತ್ತೆ. ಸೊ ಪ್ರತಿ ಸಲ ನಾನು ಕಾಯಿ ಒಡೆದಾಗ ನಾನು ವೀಡಿಯೋಸ್ನ ಮಾಡ್ತೀನಿ. ತುಂಬ ಚೆನ್ನಾಗಿದೆ ಮತ್ತು ಚಿಕ್ಕದಾಗಿ ಹೂವು ಬರ್ತಾಯಿತ್ತು. ಮೋಸ್ಟ್ಲಿ ಇನ್ನೊಂದು ಸ್ವಲ್ಪ ದಿವಸ ಇಟ್ಟಿದ್ದಿದ್ರೆ ದೊಡ್ಡ ಹೂವು ಬರ್ತಾಯಿತ್ತು ಅನಿಸ್ತಾಯಿತ್ತು. ಸೊ ಅದು ಹೂವು ಬಂದರೆ ತುಂಬ ಒಳ್ಳೆಯದಂತೆ. ತುಂಬ ನಾನು ಸುಮಾರು ವೀಡಿಯೋಗಳಲ್ಲಿ ನೋಡಿದ್ದೀನಿ. ಸೊ ಆ ಥರ ತೆಂಗಿನಕಾಯಿ ಒಡೆಯುವಾಗ ದೊಡ್ಡದಾಗಿ ಫುಲ್ಲು ಕಾಯಿ ತುಂಬ ಹೂವು ಬಂದಿರುತ್ತೆ. ಸೊ ಅದು ಬಂದರೆ ನಮಗೆ ತುಂಬಾ ಒಳ್ಳೆಯದಾಗತ್ತೆ ಅಂತ ಹೇಳಿ ನನಗೆ ಗೊತ್ತಿರೋವಂಥ ವಿಷಯ ಅಷ್ಟೇ. ಬಟ್ ನನಗೂ ಸರಿಯಾಗಿ ಅಷ್ಟು ಗೊತ್ತಿಲ್ಲ, ಬಟ್ ಒಳ್ಳೆಯದಾಗತ್ತೆ ಅದು ಬಂದರೆ. ಆಮೇಲೆ ತೆಂಗಿನಕಾಯಿ ಒಡೆದಾದ್ಮೇಲೆ ನಾನು ತಿರ್ಗಾ ಅಡುಗೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಏನು ಅಡುಗೆ ಮಾಡ್ಕೊಳ್ಳೋಣ ಅಂತ ಹೇಳಿ. ಸೊ ಈ ಅಡುಗೆ ರೆಸಿಪೀಸ್ನ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಬೇರೆ ಸಪ್ರೇಟ್ ರೆಸಿಪಿನ ಮಾಡೋಣ ಅಂತ ಹೇಳಿ ಸೊ ಇಷ್ಟೇ ವಿಡಿಯೋ ಮಾಡ್ಕೊಂಡಿದ್ದಂಥದ್ದು. ಈ ಬೆಂಡೆಕಾಯಿ ಸಾರು ಮಾಡೋದಕ್ಕೆ ಅನಿಸುತ್ತೆ ನಾನು ಇದು ಮಸಾಲೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದಿದ್ದು. ಸೊ ಹಾಗಾಗಿ ನಾನು ವೀಡಿಯೋಸ್ನ ಆಮೇಲೆ ಹಂಗೆ ಹೇಳಿದ್ರಾಯ್ತು, ಫಸ್ಟು ಮಸಾಲೆನ ರೆಡಿ ಮಾಡ್ಕೊಂಡು ಬಿಡೋಣ ಅಂಥೇಳಿ ಮಸಾಲೆನ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಚಿಕನ್ ಸಾರು ಮಾಡೋದಕ್ಕಂತೇಳಿ ರೆಡಿ ಮಾಡ್ಕೊತಾ ಇದ್ದಿದ್ದು. ಬೆಂಡೆಕಾಯ್ದು ಆಲ್ರೆಡಿ ಅದು ಡೈರೆಕ್ಟಾಗಿ ಮಾತಾಡಿ ನಾನು ವಿಡಿಯೋನ ಮಾಡಿದ್ದೀನಿ. ಸೊ ಅಪ್ಲೋಡ್ ಕೂಡ ಮಾಡಿದ್ದೀನಿ. ಸೊ ಇದು ನಾನು ಚಿಕನ್ ರೆಸಿಪಿ, ಚಿಕನ್ ಸಾರು ರೆಸಿಪಿನ ಸಿಂಪಲಾಗಿ ಒಂದು 2ರಿಂದ 3 ದಿವಸ ಇಟ್ಕೊಂಡು ತಿನ್ನೋ ಥರ ಸಾರನ್ನ ಮಾಡೋಣ ಅಂಥೇಳಿ ಮಾಡಿ ಸೊ ಅದನ್ನು ಅಪ್ಲೋಡ್ ಕೂಡ ಮಾಡಿದ್ದೀನಿ ನಾನು. ಸೊ ತುಂಬ ಚೆನ್ನಾಗಾಗಿತ್ತು ಸಾರು. ಹಾಗಾಗಿ ನಾನು ಮಸಾಲೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಅಲ್ಲಿ ಬಂದು ನಮ್ಮ ಚೇತನ್ ಬಂದು ನೋಡೋದು. ಸೊ ಈ ಥರ ವಿಡಿಯೋ ಮಾಡ್ಕೊಂಡು ಮಾಡ್ತಾಯಿರ್ತೀನಲ್ಲ, ಅವಾಗ ಬಂದು ಆ ಥರ ಆಟ ಆಡ್ತಾನೆ. ಇನ್ನು ಪಾಪು ಕೂಡ ಇನ್ನೂ ಮಲಗಿರಲಿಲ್ಲ, ಅನ್ನಕ್ಕಿಟ್ಟಿದ್ನಲ್ಲ, ಇನ್ನೂ ವಿಜಿಲ್ ಹಾಕಿರಲಿಲ್ಲ. ಹಾಗಾಗಿ ವಿಜಿಲ್ ಹಾಕೋ ಅಷ್ಟರಲ್ಲಿ ಮಸಾಲೆ ರೆಡಿ ಮಾಡಿಬಿಡೋಣ ಅಂತೇಳಿ ಮಸಾಲೆ ರೆಡಿ ಮಾಡ್ಕೊಂಡಿದ್ದು. ಆಮೇಲೆ ಪಾಪುಗೆ ನಾನು ಬೆಳಿಗ್ಗೆ ಸಾರಿತ್ತು, ಸೊ ಅದನ್ನು ಸಾರು ಅಡುಗೆ ಮಾಡೋ ಗಂಟ ಇರೋದಿಲ್ಲ, ಒಂದೊಂದು ದಿವಸ ಮಲಗಿಬಿಡ್ತಾನೆ, ಅಂದರೆ ಮಧ್ಯಾಹ್ನ ಟೈಮ್ ಮಲಗದೆ ಇರೋ ದಿವಸ. ಸೊ ಹಾಗೆ ವಿಜಿಲ್ ಕೂಡ ತಣ್ಣಗಾಗಿತ್ತಲ್ಲ, ಅನ್ನ ಕೂಡ ವಿಜಿಲ್ ತಣ್ಣಗಾಗಿತ್ತಲ್ಲ, ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಬೆಂದಿತ್ತನ್ನ, ತುಂಬ ಚೆನ್ನಾಗಿತ್ತು. ಸೊ ಹಾಗೆ ಪಾಪುಗೆ ತಿನ್ನಿಸ್ಬಿಡೋಣ ಅಂಥೇಳಿ ಅನ್ನಕ್ಕೆ ಹಾಕೋತಾ ಇದ್ದೀನಿ. ಎಲ್ಲ ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡೆ ಫ್ರೆಂಡ್ಸ್. ನೋಡ್ಬೋದು ರೈಸು ಆಯಿತು, ಮತ್ತು ಈ ಕಡೆ ಚಿಕನ್ ಸಾರು ಮಾಡಿದ್ದೀನಿ. ಸೊ ಇದರ ರೆಸಿಪಿನ ನಾನು ಸೊ ನಿಮಗೆ ನೆಕ್ಸ್ಟ್ ಬರೀ ಇದರದೇ ಒಂದು ಚಿಕನ್ ಸಾರು ರೆಸಿಪಿ ಅಂತ ಹೇಳಿ ಅಪ್ಲೋಡ್ ಮಾಡ್ತೀನಿ. ಸೊ ಇವಾಗೆ ಅಪ್ಲೋಡ್ ಮಾಡಲ್ಲ, ಸೊ ಮಾಡ್ತೀನಿ ಯಾವಾಗನ ಸಂಡೇ ಆಗಲಿ ಇಲ್ಲ ಯಾವಾಗ ನಾವು ನಾನ್ ವೆಜ್ ಮಂಗಳವಾರ ಆಗಲಿ, ಸೊ ಆ ಥರ. ಸೊ ಇವತ್ತಂತೂ ಮಂಗಳವಾರ ಅಲ್ವಾ, ಸೊ ಹಾಗಾಗಿ ನೆಕ್ಸ್ಟ್ ಬರೋವಂಥ ಸಂಡೇ ಇನ್ನು 3-4 ದಿವಸ ಬಿಟ್ಟು ನಾನು ಅಪ್ಲೋಡ್ ಮಾಡ್ತೀನಿ. ಸೊ ಬನ್ನಿ, ಇವಾಗ ಅಡುಗೆ ಎಲ್ಲ ಆಯ್ತಲ್ವಾ, ಸೊ ಊಟ ಮಾಡೋಣ. ನೋಡಿ, ಎಲ್ಲ ಕ್ಲೀನಿಂಗ್ ಕೂಡ ಆಯಿತು. ಬಟ್ಟೆಗಳಿನ್ನು ವಾಶ್ ಮಾಡಬೇಕು, ಟೈಮ್ ಆಗಿದೆ, ನಾಳೆ ವಾಶ್ ಮಾಡ್ಕೋತೀನಿ ಬಟ್ಟೆಗಳನ್ನ. ಸೊ ಇವಾಗ ಇದನ್ನು ಮಾಡ್ಕೊಳ್ಳಲ್ಲ, ಪಾಪಕ್ಕೆ ತಿನ್ನಿಸ್ತೀನಿ, ನಿದ್ದೆಗೆ ಬಂದಿದ್ದಾನೆ. ಇವತ್ತಿನ ಈ ರೂಟೀನ್ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ ಫ್ರೆಂಡ್ಸ್. ನನ್ನ ಚಾನಲ್ಸ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಸೊ ಇವತ್ತಿನ ವ್ಲಾಗ್ಸ್ನ ಈ ಥರ ಮುಗಿಸ್ತಾ ಇದ್ದೀನಿ. Thank you friends.